ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ GuruParampare ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದ್ರೆ, ನಿಮ್ಗೆ ತಮ್ನೇಲಲ್ಲೇ ಕೊಟ್ಟಿದ್ದೀನಿ, ಯಾಕೆ ಮಾಂತ್ರಿಕಬಾಧೆ ಆಗಿರ್ಬೋದು ಅಥವಾ ನಕಾರಾತ್ಮಕ ಶಕ್ತಿಗಳಾಗಿರ್ಬೋದು ಅಥವಾ ಸೂಪರ್ ನ್ಯಾಚುರಲ್ ಎನರ್ಜೀಸ್ ಅಂತ ಏನ್ ಹೇಳ್ತೀವಿ, ಅವುಗಳು ಮೈಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಯಾಕೆ ನಮಗೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನಗಳಲ್ಲಿ ಕಾಡಾಟ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವು ಫಸ್ಟಿಗೆ ನಾವು ವೈಜ್ಞಾನಿಕವಾಗಿ ನೋಡ್ತಾ ಹೋಗೋಣ. ಸೊ ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಒಂದ್ ನಿಮಿಷ ವೀಕ್ಷಕರೇ, ಬರ್ತಾ ಇದೆಯಾ? ಯಾಕೆ ಅಂತಂದ್ರೆ ಯಾಕೆ ಅಂತಂದ್ರೆ ಓಕೆ ಆನ್ ಆಗಿದೆ. ಸೊ ಇಲ್ಲಿ ನಾವು ಮೊದಲಿಗೆ ವೈಜ್ಞಾನಿಕವಾಗಿ ನೋಡ್ತಾ ಹೋಗೋಣ. ವೈಜ್ಞಾನಿಕವಾಗಿನೂ ನೋಡೋಣ, ಜೊತೆಗೆ ನಾವು ಇತ್ತೀಚಿನ ದಿನಗಳಲ್ಲಿ ಅನುಭವಿಸ್ತಿರುವಂತಹ ಸಮಸ್ಯೆಗಳನ್ನ ಸಮೇತ ನಾವು ನೋಡ್ತಾ ಹೋಗೋಣ. ನೋಡಿ, ವೈಜ್ಞಾನಿಕವಾಗಿ ಹೇಳೋದಾದ್ರೆ ಅಮಾವಾಸ್ಯೆ ಅಂತಂದ್ರೆ ಭೂಮಿ ಮತ್ತು ಸೂರ್ಯನ ಮಧ್ಯೆ ಬರುವಂತಹ ಒಂದು ಚಂದ್ರವೇ ಅಮಾವಾಸ್ಯೆ ಅಂತ ಹೇಳ್ಬಿಟ್ಟು ಸಂಕ್ಷಿಪ್ತವಾಗಿ ನಾ ಹೇಳ್ತೀನಿ, ತುಂಬಾ ಹೇಳುತ್ತಾ ಹೋಗಲ್ಲ. ಹಾಗೆ ಹುಣ್ಣಿಮೆ ಅಂತ ಹೇಳಿದಾಗ ಚಂದ್ರ ಅಂಡ್ ಸೂರ್ಯನ ಮಧ್ಯೆ ಭೂಮಿ ಬರುವುದೇ ಹುಣ್ಣಿಮೆ, ಸಂಕ್ಷಿಪ್ತವಾಗಿ ಹೇಳ್ಬೇಕಾದ್ರೆ. ಯಾಕಂದ್ರೆ ಇಲ್ಲಿ ನೋಡಿ, ಸಮುದ್ರದ ಏರಿಳಿತವು ಸಮೇತ ಹುಣ್ಣಿಮೆಯ ದಿನ ಅಮಾವಾಸ್ಯೆಯ ದಿನ ಏರಿಳಿತಗಳು ಉಂಟಾಗುತ್ತೆ. ಈ ವಿಷಯದಾಗಿ ಹೇಳ್ಬೇಕು ಅಂತಂದ್ರೆ ಎಪ್ಪತ್ತು ಪರ್ಸೆಂಟು ನೀರಿನಿಂದ ಮನುಷ್ಯನ ದೇಹ ಕೂಡಿರುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ಅಲೆಗಳು ಏರುಪೇರು ಅಂದ್ರೆ ಹುಣ್ಣಿಮೆಯ ದಿನದಲ್ಲಿ ಅಲೆಗಳು ಅತ್ಯಂತ ಜಾಸ್ತಿ ಆಗಿರುತ್ತೆ. ಅಂತಹ ಸಂದರ್ಭದಲ್ಲಿ ನಮ್ಮ ದೇಹವು ಸಮೇತ ಎಪ್ಪತ್ತು ಪರ್ಸೆಂಟ್ ನೀರಿನಿಂದ ಕೂಡಿರೋದ್ರಿಂದ ನಮ್ಮ ದೇಹದ ಮೇಲೆಯೂ ಸಮೇತ ಅದು ಪ್ರಚೋದನೆ ಆಗುತ್ತೆ. ಅಂಡ್ ಅಗೇನ್ ಬಂದು ಕೆಲವರಲ್ಲಿ ಎರಡೂ ಸಮಯಗಳಲ್ಲೂ ವ್ಯತ್ಯಾಸ ಕಂಡು ಬರ್ತದೆ. ಅಂದ್ರೆ ಕೆಲವರಿಗೆ ಅಮಾವಾಸ್ಯೆಯಲ್ಲಿ ಮಾತ್ರ ಸಮಸ್ಯೆಗಳು ಉಂಟಾಗುತ್ತೆ, ಇನ್ನು ಕೆಲವರಿಗೆ ಹುಣ್ಣಿಮೆಯಲ್ಲಿ ಮಾತ್ರ ಸಮಸ್ಯೆಗಳು ಉಂಟಾಗುತ್ತೆ. ಅಮಾವಾಸ್ಯೆ ಅಂದ್ರೆ ಕತ್ತಲು ಅಂತ ಹೇಳ್ಬಿಟ್ಟು, ಹುಣ್ಣಿಮೆ ಅಂದಾಗ ಚಂದ್ರ ವೃದ್ಧಿ ಅಂತ ಹೇಳ್ಬಿಟ್ಟು. ಹಾಗೆ ಕೆಲವೊಂದೊಂದು ಸಂದರ್ಭದಲ್ಲಿ ಏನಾಗಿ, ಈಗ ಅಮಾವಾಸ್ಯೆಯ ದಿನ ಆ ನಮ್ಮ ಸಮುದ್ರದ ಅಲೆಗಳ ದಂಡೆಗೆ ಬರೋ ಬರುವಂಥದ್ದು ಸ್ವಲ್ಪ ಕಮ್ಮಿ ಆಗುತ್ತೆ, ಅಂದ್ರೆ ಕ್ಷೀಣ ಆಗುತ್ತೆ. ಯಾಕಂದ್ರೆ ನಾ ಹೇಳ್ದೆ ದೇಹದ ಎಪ್ಪತ್ತು ಪರ್ಸೆಂಟ್ ನೀರಿನಿಂದ ಕೂಡಿದ್ದು ಆ ಸಮಯದಲ್ಲಿ ನಮಗೆ ಆಗುವಂತಹ ಒಂದು ಮಾನಸಿಕ ತೊಳಲಾಟ ಕುಗ್ಗುತ್ತೆ, ಜೊತೆಗೆ ರಕ್ತ ಪರಿಚಲನೆಯು ಸಮೇತ ನಮಗೆ ಕಮ್ಮಿ ಆಗಿರುತ್ತೆ ಅಂತೇಳಿ. ಹಾಗೆ ನೀವು ನೋಡ್ಬೋದು, ಅತಿ ಹೆಚ್ಚು ಕೆಲಸ ಮಾಡಿದಂತಹ ಸಂದರ್ಭದಲ್ಲಿ ನಮಗೆ ಆಯಾಸ ಆಗ್ಬೋದು. ಇದಕ್ಕೆ ಕಾರಣ ಏನು ಅಂತಂದ್ರೆ ನಮ್ಮ ದೇಹದಲ್ಲಿ ಎಪ್ಪತ್ತು ಪರ್ಸೆಂಟ್ ನೀರಿದೆ. ಆದ್ರೆ ನಮ್ಗೆ ಯಾವಾಗ ನೀರು ಸರಿಯಾಗಿ ನಮ್ಮ ದೇಹದಲ್ಲಿ ಇರಲ್ವೋ ಆವಾಗ ನಮಗೆ ನಮಗೆ ಬಾಯಾರಿಕೆ ಆಗೋದು, ಸುಸ್ತಾಗೋದು ಅಥವಾ ಚೈತನ್ಯವನ್ನ ನಾವು ಕಳ್ಕೋತೀವಿ. ಹಾಗೇನೇನೆ ನಾವಿಲ್ಲಿ ಏನ್ ಹೇಳ್ತೀನಿ ಅಂತಂದ್ರೆ, ಇಲ್ಲಿಗೆ ಕಾರಕನಾಗಿರುವಂತಹ ಚಂದ್ರ ತುಂಬಾ ಪ್ರಭಾವಗೊಳಗ್ತಾನೆ. ಅಂದ್ರೆ ಅಮಾವಾಸ್ಯೆಯ ಸಮಯದಲ್ಲಿ ಭೂಮಿ ಮುಂದೆ ಚಂದ್ರ, ಚಂದ್ರನ ಮುಂದೆ ಚಂದ್ರನ ಮುಂದೆ ಸೂರ್ಯ, ಸೂರ್ಯನ ಮುಂದೆ ಹೀಗೆ ಗ್ರಹಗಳು ಅಂತ ನಾವೇನ್ ಹೇಳ್ತೀವಿ ಅದು. ಸೊ ಒಟ್ಟಾರೆಯಾಗಿ ಗುರು, ಈ ಮೂರು ರೀತಿಯಲ್ಲಿ ನಾವು ನೋಡೋದಾದ್ರೆ ಒಂದು ಭೂ ಗ್ರಹ ಅಂದ್ರೆ ಏನು ಗುರುತ್ವಾಕರ್ಷಣ ಬಲ ಜಾಸ್ತಿ ಆಗುತ್ತೆ. ಸೂರ್ಯ, ಚಂದ್ರ, ಭೂಮಿ, ಗುರು ಹೀಗೆ ಹೆಚ್ಚಾಗಿರೋದ್ರಿಂದ ಒಂದು ಮನಸ್ಸಿನ ಮೇಲೆ ಅಡಚಣೆ ಉಂಟಾಗುತ್ತೆ. ಕೆಲವರಿಗೆ ದುರ್ಬಲ ಮನಸ್ಸಿನವರು ಇದ್ರೆ ಜಾಸ್ತಿ ಒತ್ತಡ ಉಂಟಾಗುತ್ತೆ. ಹಾಗೆ ಕೆಲವರಲ್ಲಿ ನೀವು ನೋಡ್ಬೋದು ಕೋಪ ತಾಪ ಹೆಚ್ಚಾಗುತ್ತೆ. ಜೊತೆಗೆ ಇದು ವ್ಯಕ್ತಿಗೆ ಅಂತಹ ಸಮಯದಲ್ಲಿ ಸಮಸ್ಯೆಗಳಾಗುತ್ತೆ. ಕೆಲವರಿಗೆ ದೈಹಿಕವಾಗಿ ಆಗ್ಬೋದು, ಕೆಲವರಿಗೆ ಮಾಂತ್ರಿಕ ಬಾಧೆ ಇದ್ದವರಿಗೆ ಆಗ್ಬೋದು, ಅಥವಾ ಕೆಲವರಿಗೆ ನಕಾರಾತ್ಮಕ ಬಾಧೆ ಇದ್ದವರಿಗೆ ಆಗುತ್ತೆ. ಯಾಕಂದ್ರೆ ಅಮಾವಾಸ್ಯೆ ಹುಣ್ಣಿಮೆಯ ಮೇಲೆ ಎಷ್ಟೋ ಜನ ಹಿಂಗೆ ಕಾನ್ಸೆಪ್ಟ್ ಹೇಳ್ತಾರೆ, ಮೇಡಮ್ ಅಮಾವಾಸ್ಯೆ ಹುಣ್ಣಿಮೆಯ ದಿನಗಳಲ್ಲಿ ಹುಷಾರ್ ತಪ್ತೀವಿ, ಮೈ ಭಾರ ಬರುತ್ತೆ, ಸುಸ್ತಾಗುತ್ತೆ ಅಥವಾ ಚಳಿ ಬರುತ್ತೆ, ಅಮಾವಾಸ್ಯೆಯ ಹುಣ್ಣಿಮೆಯ ದಿನಗಳಲ್ಲಿ ನಮ್ಮ ಮನೇಲಿ ಜಗಳಗಳಾಗುತ್ತೆ, ಈ ತರ ಎಲ್ಲ ಕೆಲವರು ಹೇಳ್ತಾ ಇರ್ತಾರೆ. ಜೊತೆಗೆ ನೀವು ನೋಡ್ಬೋದು ಅಮಾವಾಸ್ಯೆ ಹುಣ್ಣಿಮೆಯ ದಿನಗಳಲ್ಲಿ ಎಷ್ಟೋ ಪ್ರಪಂಚದಲ್ಲಿ ಎಂಬತ್ತು ಭಾಗದಷ್ಟು ಜನಕ್ಕೆ ಮನಸ್ಸಿನಲ್ಲಿ ಏರಿಳಿತಗಳು ಉಂಟಾಗುತ್ತೆ. ಜೊತೆಗೆ ನಾವು ಅಂದ್ರೆ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಶನಿವಾರ ಭಾನುವಾರ ಅನ್ನೋ ಕಾನ್ಸೆಪ್ಟ್ ಇರ್ಲಿಲ್ಲ. ಇದು ಬಂದು ಬ್ರಿಟಿಷರಿಂದ ನಮಗೆ ಬಂದದ್ದು. ಬರ್ ನಮ್ಗೆ ನಮ್ಮ ಪುರಾತನ ಭಾರತದಲ್ಲಿ ಭಾನುವಾರ ರಜೆ ತಗೊಳ್ಳೋದಿರ್ಲಿಲ್ಲ. ಆದ್ರೆ ಬ್ರಿಟಿಷರು ಬಂದ ನಂತರ ಇದು ಶುರುವಾಗಿದ್ದು. ಅಮಾವಾಸ್ಯೆ ಹುಣ್ಣಿಮೆಯ ದಿನಗಳಲ್ಲಿ ಮಾತ್ರ ಅವರು ರಜೆ ತಗೊಳ್ತಾ ಇದ್ರು. ಜೊತೆಗೆ ಗ್ರಹಣ ಕಾಲದಲ್ಲಿ ಸಮೇತ ತಗೋತಾ ಇದ್ರು. ಹಾಗಾಗಿ ಸಂಡೇ ಹಾಲಿಡೇ ಅನ್ನೋ ಕಾನ್ಸೆಪ್ಟ್ ಇರ್ಲಿಲ್ಲ. ಸೊ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ರಜವನ್ನ ತಗೊಳ್ಳೋದು ಸ್ಯಾಟರ್ಡೆ ಅಂಡ್ ಸಂಡೇಸ್ ಅಂತ ನೋಡಿ. ಅಂದ್ರೆ ಹೊರಗಡೆ ಬ್ರಹ್ಮಾಂಡ, ಜೊತೆಗೆ ನಮ್ಮ ದೇಹ ಬಂದು ಪಿಂಡಾಂಡ. ಹಾಗೇನೇನೆ ಬಂದು ಬ್ರಹ್ಮಾಂಡ ಅಂತಂದ್ರೆ ಸೌರಮಂಡಲ ಅಂತ ಹೇಳ್ತೀವಿ. ಹಾಗೇನೇನೆ ಈ ಪಿಂಡಾಂಡ ಅಂದ್ರೆ ನಮ್ಮ ದೇಹದಲ್ಲಿ ಇರುವಂತ ಮಾಂಸದ ಮುದ್ದೆ ಅಥವಾ ಮಾಂಸ ಅಥವಾ ನಮ್ಮ ದೇಹ ಅಥವಾ ಮನುಷ್ಯನ ಶರೀರ ಅಂತ. ಅಂಡಾಂಡ ಅಂತಂದ್ರೆ ನಮ್ಮ ಅಣು, ಸೆಲ್ಸ್ ಅಂತ ಏನ್ ಹೇಳ್ತೀವಿ. ಯಾವಾಗ ನಾವು ಭೂಮಿ ಮೇಲೆ ಇದ್ದೀವೋ ಆಗ ನಾವು ಭೂಮಿಯ ಒಂದು ಅಂಶ ಅಂತ ಹೇಳ್ಕೊಂಡು. ಉದಾಹರಣೆಗೆ ಹೇಳೋದಾದ್ರೆ ನಾನು ಈಗ ಕರ್ನಾಟಕದಲ್ಲಿ ಇದ್ದೀನಿ. ಕರ್ನಾಟಕದಲ್ಲಿ ಇದ್ದೀನಿ ಅಂದಾಗ ನಾನು ಕರ್ನಾಟಕದ ಒಳಗೆ ಸೇ ಕರ್ನಾಟಕದವಳು ಅಂತ, ಕರ್ನಾಟಕಕ್ಕೆ ಸೇರಿದವಳು ಅಂತ. ಹಾಗೆ ಈ ಕರ್ನಾಟಕ ಬಂದು ಎಲ್ಲಿದೆ? ಭೂಮಿಯ ಮೇಲೆ ಇದೆ. ಹಂಗಾದ್ರೆ ಅಂದ್ರೆ ಸಾರಿ ಭೂಮಿಯ ಮೇಲೆ ಅಂದ್ರೆ ಭಾರತದ ಒಂದು ಭಾಗದಲ್ಲಿ ಇದೆ. ಅಂದ್ರೆ ಭಾರತ ಬಂದು ಒಂದು ಸೌರಮಂಡಲಕ್ಕೆ ಸೇರಿದೆ ಅಂತ ತಾನೆ. ಹಾಗಾದ್ರೆ ಈ ಸೌರವ್ಯೂಹ ಅನ್ನೋದು ಒಂದು ಟೋಟಲ್ ಆಗಿ ಬ್ರಹ್ಮಾಂಡ ತಾನೆ. ಇಂಡೈರೆಕ್ಟ್ ಆಗಿ ಹೇಳೋದಾದ್ರೆ, ಅಂದ್ರೆ ಡೈರೆಕ್ಟ್ ಆಗಿನೇ ಹೇಳ್ತೀನಿ, ಯಾಕಂದ್ರೆ ಆ ಪ್ರತಿಯೊಬ್ಬ ಮನುಷ್ಯನು ಈ ಬ್ರಹ್ಮಾಂಡದ ಒಂದು ಅಂಶ ಅಂತಾನೆ ಹೇಳ್ತೀನಿ. ಹಾಗೇನೇನೆ ನಾನಾಗ್ಲಿ ನೀವಾಗ್ಲಿ ಇದನ್ನ ಒಪ್ಕೊಳ್ಳೇಬೇಕು. ಯಾಕಂದ್ರೆ ಕರ್ನಾಟಕ ಇರೋದು ಭಾರತದಲ್ಲಿ, ಭಾರತ ಇರೋದು ಈ ಭೂಮಂಡಲದಲ್ಲಿ, ಈ ಭೂಮಂಡಲ ಕನೆಕ್ಟ್ ಆಗಿರೋದು ಬ್ರಹ್ಮಾಂಡಕ್ಕೆ ಅಂತಂದಾಗ ಇದು ಸತ್ಯ ಅಂತ ನಾವು ಒಪ್ಕೋಬೇಕಾಗುತ್ತೆ. ಹಾಗೆ ಯಾವಾಗ ನಮ್ಮ ಬ್ರಹ್ಮಾಂಡದಲ್ಲಿ ವ್ಯತ್ಯಾಸಗಳಾಗುತ್ತೋ, ಗ್ರಹಣಗಳಾಗಿರ್ಬೋದು, ಅಮಾವಾಸ್ಯೆ ಹುಣ್ಣಿಮೆಗಳಾಗಿರ್ಬೋದು, ಗ್ರಹಗಳ ಒಂದು ಬದಲಾವಣೆಗಳ ಆಗಿರ್ಬೋದು, ಅಥವಾ ಗ್ರಹಗಳ ಒಂದು ಚಲನೆ ವಲನಗಳು ಅಂತ ನಾವೇನ್ ಹೇಳ್ತೀವಿ, ಇದು ವ್ಯತ್ಯಾಸ ಆದಾಗ ಆಯಾ ಸಂದರ್ಭದಲ್ಲಿ ಅವಾಗ ಮನುಷ್ಯನ ಮೇಲೆ ಸಮೇತ ಅದು ಪ್ರಭಾವ ಬೀರೇ ಬೀರುತ್ತೆ. ಈಗ ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ಅಥವಾ ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ಹುಣ್ಣಿಮೆಗಳು ಅಥವಾ ಪ್ರಕೃತಿ ವಿಕೋಪಗಳು, ಎಕ್ಸಾರೇಷನ್ ಅಂತ ನಾವ್ ಏನ್ ಹೇಳ್ತೀವಿ, ಅದು ಕಂಡು ಬರ್ತಾನೆ ಇರುತ್ತೆ, ನೀವು ನೋಡ್ತಾ ಇರ್ತೀರಿ. ಸೊ ಅದರ ಜೊತೆಗೆ ಹುಣ್ಣಿಮೆ ಸಮಯದಲ್ಲಿ ನೀವು ನೋಡಿರ್ತೀರಿ, ಸಮುದ್ರಕ್ಕೆ ಬಂದು ನೀರು ಜೋರಾಗಿ ಅಪ್ಪಳಿಸ್ತದೆ. ಎಕ್ಸಾಂಪಲ್ ಹೇಳೋದಾದ್ರೆ ಅಂತಹ ಸಂದರ್ಭದಲ್ಲಿ ಹವಾಮಾನ ಇಲಾಖೆಯವ್ರು ನೋಡ್ಬೋದು, ಆ ಏನು ಹುಣ್ಣಿಮೆಯ ಸಮಯ ಆಗಿರ್ಬೋದು ಅಥವಾ ಒಂದು ಗ್ರಹಣದ ದಿನಗಳಲ್ಲಿ ಕೆಲವು ಅಥವಾ ಇನ್ನು ಕೆಲವು ಪರ್ಟಿಕ್ಯುಲರ್ ಡೇಸ್ ಅಂತ ಏನ್ ಹೇಳ್ತೀವಿ ಅಂತಹ ಸಂದರ್ಭದಲ್ಲಿ ಅವರು ಅಬ್ಸರ್ವ್ ಮಾಡ್ಬಿಟ್ಟು ಹೇಳ್ತಾರೆ ಮೀನುಗಾರರಿಗೆ, ಅಥವಾ ಸಮುದ್ರಕ್ಕೆ ಇಳಿಬೇಡಿ, ಅಲೆಗಳು ಜೋರಾಗಿ ಬರ್ತಾ ಇದೆ, ಸ್ವಲ್ಪ ಸೇಫ್ಟಿಯಾಗಿ ಆ ಜಾಗದಿಂದ ಇನ್ನೊಂದು ಜಾಗಕ್ಕೆ ಬನ್ನಿ ಅಂತ ಹೇಳ್ತಾರೆ. ಅಂತಹ ಸಂದರ್ಭದಲ್ಲಿ ನೀವು ನೋಡ್ಬೋದು ಮೀನುಗಳು ಸಮೇತ ಒಂದು ಆ ಮೀನುಗಳು ಬಂದು ದಂಡೆಗೆ ಬರುವಂಥದ್ದು, ಅಂದ್ರೆ ಸಮುದ್ರದ ದಂಡೆಗೆ ಬರೋದು ಸಮೇತ ಕಮ್ಮಿ ಆಗ್ತಾ ಹೋಗ್ತದೆ. ಸಮುದ್ರದ ದಂಡೆಗೆ ಸಮೇತ ಆ ಮೀನುಗಳು ಜಾಸ್ತಿಯಾಗಿ ಬರುತ್ತೆ. ಯಾಕೆ ಅದನ್ನ ನೀವು ಯೋಚನೆ ಮಾಡಿ. ಅದೇ ನೀವು ಅಮಾವಾಸ್ಯೆಯ ದಿನ ನೀವು ಹೋಗಿ ಅಬ್ಸರ್ವ್ ಮಾಡಿ, ಹಾಗೆ ಹುಣ್ಣಿಮೆಯ ದಿನನೂ ಸಮೇತ ನೀವು ಅಬ್ಸರ್ವ್ ಮಾಡ್ಬೇಕು. ಹಾಗೆ ಕೆಲವೊಂದೊಂದು ಕೆಲವೊಂದ್ರೆ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆಯ ದಿನಗಳೇ ಕೆಲವು ಪಕ್ಷಿಗಳು, ಎಕ್ಸಾಂಪಲ್ ಆದ್ರೆ ನಾವು ಹೇಳೋದಾದ್ರೆ ಬ್ಯಾಟ್ ಅಂತ, ಜೊತೆಗೆ ರಣಹದ್ದು, ಗೂಬೆ, ಯಾಕೆ ಇಂಥ ಪಕ್ಷಿಗಳು ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನಗಳಲ್ಲಿ ಜಾಸ್ತಿ ಕೂಗ್ತವೆ ಅನ್ನೋದನ್ನ ನೀವು ಕೇಳಿರ್ತೀರಿ ಅಥವಾ ನೀವು ಅಬ್ಸರ್ವ್ ಮಾಡಿರ್ತೀರಿ. ಹಾಗೆ ಇಂತಹ ಬದಲಾವಣೆಗಳು ಪ್ರಕೃತಿಯಲ್ಲಿ ಆದಂತಹ ಸಂದರ್ಭದಲ್ಲಿ ಸಮೇತ ನಮ್ಮ ವಾತಾವರಣದಲ್ಲಿ ಇರುವಂತಹ ಯಾವುದೋ ಒಂದು ನಕಾರಾತ್ಮಕ ಎನರ್ಜಿ ಅದನ್ನ ಅಕ್ವೈರ್ ಮಾಡ್ಕೊಳ್ಳೋದ್ರಿಂದ ವಾತಾವರಣದಲ್ಲಿ ಮನುಷ್ಯನ ಮೇಲೆ ಪ್ರಭಾವ ಬೀರುತ್ತೆ. ಅದು ಅವಾಗ ಆ ಆ ಪ್ರಭಾವ ಬೀರೋದ್ರಿಂದ ಅದು ನಮ್ಮ ಮೇಲೂ ಸಮೇತ ಎಫೆಕ್ಟ್ ಆಗುತ್ತೆ. ಹಾಗಾಗಿ ನಮ್ಮ ಹಿರಿಯರು ಏನ್ ಮಾಡ್ತಾ ಇದ್ರು ಅಂದ್ರೆ ಅಮಾವಾಸ್ಯೆ ಹುಣ್ಣಿಮೆಯ ದಿನಗಳಲ್ಲಿ ನಕಾರಾತ್ಮಕದ ಒಂದು ಎನರ್ಜಿ ಅಕ್ವೈರ್ ಮಾಡೋದ್ರಿಂದ ಅಂತಹ ಸಂದರ್ಭದಲ್ಲಿ ಅವತ್ತಿನ ದಿನಗಳಲ್ಲಿ ಪೂಜೆಗಳನ್ನಾಗಿರ್ಬೋದು, ಜಪಗಳನ್ನಾಗಿರ್ಬೋದು, ತಪಗಳನ್ನಾದರೂ, ಹೋಮಗಳು, ಹವನಗಳು, ಅನುಷ್ಠಾನಗಳು, ಜೊತೆಗೆ ಮಂತ್ರಗಳ ಪಠನೆಯನ್ನ ಮಾಡುವಂತಹ ಪದ್ಧತಿ ನಮ್ಮ ಪ್ರಾಚೀನ ಭಾರತದ ಒಂದು ದಿನಾಚರಣೆಯಲ್ಲಿ ಬರುವಂತಹ ಒಂದು ಪದ್ಧತಿಯಾಗಿತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅಮಾವಾಸ್ಯೆ ಹುಣ್ಣಿಮೆಯ ದಿನಗಳನ್ನು ನಾವು ನಿರ್ಲಕ್ಷಿಸ್ತಾ ಇದ್ದೀವಿ. ಇದನ್ನ ನಾವು ಸೀರಿಯಸ್ ಆಗಿ ತಗೋಬೇಕಾಗುತ್ತೆ. ಸೀರಿಯಸ್ ಆಗಿ ಯಾವುದಕ್ಕೆ ತಗೋಬೇಕು? ಹೋಮಗಳಿಗೆ, ಹವನಗಳಿಗೆ, ಜಪ ತಪಗಳಿಗೆ, ಮಂತ್ರಗಳ ಪಠನೆಗೆ. ಹಾಗೆ ನಾವು ಆಧ್ಯಾತ್ಮಿಕ ಸಾಧನೆ ಮಾಡೋರಾದ್ರೆ ಖಂಡಿತವಾಗ್ಲೂ ನಾವು ಇದನ್ನ ಪಾಸಿಟಿವ್ ಆಗಿನೇ ನಾವಿಲ್ಲಿ ತಗೋಬೇಕಾಗುತ್ತೆ. ಇದನ್ನ ಸರಿಯಾಗಿ ಒಂದು ಅರ್ಥದಲ್ಲಿ ಹೇಳೋದಾದ್ರೆ ಕೆಲವೆಲ್ಲ ಆಯುರ್ವೇದ ಗ್ರಂಥದಲ್ಲಿ ಆ ಆಹಾ ಏನು ಅಮಾವಾಸ್ಯೆ ಆಗಿರ್ಬೋದು ಅಥವಾ ಹುಣ್ಣಿಮೆಗಳಾಗಿರ್ಬೋದು ಅಥವಾ ಋತುಚರ್ಯಗಳು ಅಥವಾ ಬೇಸಿಗೆ, ಚಳಿಗಾಲ, ಮಳೆಗಾಲ ಅಂತ ನಾವೇನ್ ಹೇಳಿದೆ, ಇಂಥ ಆಯುರ್ವೇದ ಗ್ರಂಥಗಳಲ್ಲೂ ಸಮೇತ ಹೇಳಲ್ಪಟ್ಟಿದೆ. ಜೊತೆಗೆ ಏನಾಗುತ್ತೆ ಅಂತಂದ್ರೆ ಇಂತಹ ಸಂದರ್ಭದಲ್ಲಿ ನಮಗೆ ಪ್ರಕೃತಿಯಲ್ಲಿ ಕೆಲವೊಂದೊಂದು ಅನಿಷ್ಟಗಳು ಏನಾದ್ರೂ ಸಂಭವಿಸಿದಂತಹ ಸಂದರ್ಭದಲ್ಲಿ ನಮ್ಮ ಜಪ ತಪ ಹೋಮ ಹವನಗಳಿಂದ ಹೊರಗಡೆ ಬರ್ಬೋದು ಅಂತ. ಹಾಗೆ ನಮ್ಮ ಆಹಾರ ಪದ್ಧತಿಯಲ್ಲಿ ಉಂಟಾಗುವಂತಹ ಸಮಸ್ಯೆಗಳಿಗೂ ಈ ಮಂತ್ರ ಪಠನೆ ಅಥವಾ ಜಪಗಳಿಂದ ಅಥವಾ ಅನುಷ್ಠಾನದಿಂದ ಅಥವಾ ನಮ್ಮ ದೈಹಿಕ ಆರೋಗ್ಯ ಅಥವಾ ಮಾನಸಿಕ ಆರೋಗ್ಯವು ಸಮೇತ ಸದೃಢವಾಗುತ್ತೆ ಅಂತೇಳಿ. ಹಾಗೆ ಇಂತಹ ಒಂದು ಏನು ವಿಷಯವನ್ನ ನಾವೆಲ್ಲರೂ ತಿಳ್ಕೊಬೇಕಾಗುತ್ತೆ. ಜೊತೆಗೆ ಇಂತಹ ವಿಷಯವನ್ನ ಆದಷ್ಟು ಶೇರ್ ಮಾಡ್ಬೇಕಾಗುತ್ತೆ. ಇಲ್ಲಿ ನಾನು ಮೊದಲಿಗೆನೆ ವೈಜ್ಞಾನಿಕವಾಗಿ ನಾನು ಹೇಳಿದೆ, ಹಾಗೇನೇನೆ ನಮಗೆ ಆಯುರ್ವೇದದಲ್ಲಿ ಬಂದು ಅಷ್ಟ ಅಂಗಗಳಲ್ಲಿ ಒಂದಾಗಿರುವಂತಹ ಭೂತವಿದ್ಯೆಯು ಸಮೇತ ಇದೆ. ಇಂತಹ ಭೂತವಿದ್ಯೆಗಳಲ್ಲಿ ಇವತ್ತಿನ ದಿನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಇಂತಹ ಒಂದು ಭೂತ ಮನೆ ಏನು ಪ್ರಕೃತಿಯಲ್ಲಿ ಹೇಗೆ ಪ್ರತಿಯೊಂದು ಆಯಾಯ ಕಾಲಕ್ಕೆ ವಿಕೋಪಗಳಾಗುತ್ತೋ, ಅಮಾವಾಸ್ಯೆಗಳು ಹುಣ್ಣಿಮೆ ಆಗುತ್ತೋ ಅಥವಾ ದಿನಚರ್ಯಗಳು ಅಂತ ಏನಾಗುತ್ತೋ ಅವೆಲ್ಲವೂ ಸತ್ಯವೇ. ಆದ್ರೆ ನಾವಿಲ್ಲಿ ಏನ್ ಮಾಡ್ತಾ ಇದೀವಿ ಅಂದ್ರೆ ಯಾವುದನ್ನು ನಾವು ನಂಬ್ತಾ ಇಲ್ಲ. ಅಂತಹ ಸಂದರ್ಭದಲ್ಲಿ ನಮಗೆ ಹತ್ತು ಹಲವಾರು ಸಮಸ್ಯೆಗಳು ಉಂಟಾಗುತ್ತೆ. ಯಾರಿಗೆ ಮಾಂತ್ರಿಕ ಬಾಧೆ ಅಥವಾ ನಕಾರಾತ್ಮಕ ಸಮಸ್ಯೆ ಇರಲ್ವೋ ಅವರ ಮನಸ್ಸು ಆರೋಗ್ಯ ಅತ್ಯಂತ ಚೆನ್ನಾಗಿರುತ್ತೆ. ಜೊತೆಗೆ ಅಮಾವಾಸ್ಯೆ ಹುಣ್ಣಿಮೆಯ ದಿನಗಳಲ್ಲಿ ಎಷ್ಟೇ ಕತ್ತಲಾಗಿರ್ಲಿ, ಎಷ್ಟೇ ಆ ಏನು ಬ್ರೈಟ್ನೆಸ್ ಇರ್ಲಿ ಹುಣ್ಣಿಮೆಯಲ್ಲಿ ಅವರಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಆಗಲ್ಲ. ಆದರೆ ನಮ್ಮ ಜಾತಕದಲ್ಲಿ ಚಂದ್ರ ಆರು ಎಂಟು ಹನ್ನೆರಡನೇ ಮನೆಯಲ್ಲಿ ಅಥವಾ ಚಂದ್ರ ಬಂದು ಶನಿಯ ಜೊತೆ ಇದ್ದಾಗ, ಶನಿಯ ಬಂದು ರಾಹುಯುಕ್ತನಾಗಿದ್ದಾಗ ಅಥವಾ ಕೆಲವು ದಶಾಭುಕ್ತಿಗಳು ಅಥವಾ ಕೆಲವು ಗೋಚಾರ ಸಂದರ್ಭದಲ್ಲಿ ನಮಗೆ ಭಯಗಳಾಗಿರ್ಬೋದು, ಗಾಬರಿಗಳಾಗಿರ್ಬೋದು, ಇವೆಲ್ಲವೂ ಉಂಟಾಗುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಓವರ್ ಆಲ್ ಆಗಿ ಜಾತಕವನ್ನ ನಾವು ಚೆಕ್ ಮಾಡ್ಕೋಬೇಕು. ಅಂದ್ರೆ ಅಮಾವಾಸ್ಯೆ ಅಂದ್ರೇನೆ ಕತ್ತಲೆ, ಅಂದ್ರೆ ಕೆಟ್ಟದನ್ನ ನಿರ್ಮೂಲನೆ ಮಾಡುವಂಥದ್ದು ಅಂತ. ಹಾಗಾಗಿ ನಮ್ಮ ಪೂರ್ವಿಕರು ಬಂದು ಜಪಾತಪಗಳು ಮಂತ್ರಗಳನ್ನ ಪಠನೆ ಮಾಡ್ತಾ ಇದ್ರು. ನೀವು ನೋಡ್ಬೋದು, ಚಿನ್ನದ ಅಂಗಡಿಯವರು ಯಾರಾದ್ರೂ ಇತ್ತು ಅಂತಂದ್ರೆ ಅವರು ಅಮಾವಾಸ್ಯೆಯ ದಿನ ಪೂಜೆಯನ್ನ ಮಾಡಿ ಅವತ್ತಿನ ದಿನ ರಜೆ ಹಾಕೊಂಡ್ಬಿಡ್ತಾರೆ, ಚಿನ್ನ ಬೆಳ್ಳಿ ಕೆಲಸ ಮಾಡೋರು ನೀವು ನೋಡ್ಬೋದು. ಹಾಗೆ ಎಕ್ಸಾಂಪಲ್ ಹೇಳೋದಾದ್ರೆ ಅಮಾವಾಸ್ಯೆಯ ದಿನ ಕೂದ್ಲು ಕಟ್ ಮಾಡಿ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಅಮಾವಾಸ್ಯೆ ಆದ ಮೇಲೆ ಅದು ವೃದ್ಧಿ ಚಂದ್ರ ಆರಂಭ ಆಗುತ್ತೆ. ಅಂದ್ರೆ ಕತ್ತಲಿನಿಂದ ಕಳೆದು ಬೆಳಕಿನ ಕಡೆಗೆ ನಾವು, ಅಂದ್ರೆ ವೃದ್ಧಿ ಅಂದ್ರೆ ಏನು ವೃದ್ಧಿಯಾಗೋದು ಅಂತ ಹೇಳ್ಬಿಟ್ಟು. ಹಾಗಾಗಿ ಕೃಷ್ಣ ಪಕ್ಷ ಮುಗಿದು ಶುಕ್ಲ ಪಕ್ಷ ಆರಂಭ ಆಗುತ್ತೆ. ಹಾಗಾಗಿ ಸಾಮಾನ್ಯವಾದಂತಹ ವ್ಯಕ್ತಿಗೆ ಯಾವುದೇ ಕಾರಣಕ್ಕೂ ಅಮಾವಾಸ್ಯೆ ಹುಣ್ಣಿಮೆಯ ದಿನಗಳಲ್ಲಿ ತೊಂದರೆಗಳು ಆಗಲ್ಲ. ಆದ್ರೆ ಇಂತಹ ಒಂದು ನಕಾರಾತ್ಮಕ ಬಾಧೆ ಇದ್ದು, ಮಾಂತ್ರಿಕ ಬಾಧೆ ಇದ್ದು, ಮದ್ದಿಡು ಕ್ರಿಯೆ ಆಗಿದ್ರೆ, ಅಥವಾ ಮೂಲ ಜಾತಕದಲ್ಲೇನೆ ಜನ್ಮಾಂತರಗಳ ಕೆಲವು ಪ್ರೇತ ಬಾಧೆಗಳಿದ್ರೆ, ಕೆಲವು ಭೂತ ಬಾಧೆಗಳು, ಶಾಕಿನಿ, ಢಾಕಿನಿ, ಬ್ರಹ್ಮರಾಕ್ಷಸ, ಜಿನ್ನು ಈ ತರ ಕೇಸಸ್ಸು ಇದ್ದಾಗ ಖಂಡಿತವಾಗ್ಲೂ ನಮ್ಮ ಹಿಂದೂ ಧರ್ಮದಲ್ಲಿ ಅಮಾವಾಸ್ಯೆಯ ಹುಣ್ಣಿಮೆಯ ದಿನಗಳಲ್ಲಿ ಅವರಿಗೆ ಮಾನಸಿಕವಾಗಿ ತೊಳಲಾಟ ಬಂದು, ಯಾಕೆ ಅಂತಂದ್ರೆ ಅಂತಹ ದಿನಗಳಲ್ಲಿ ನಕಾರಾತ್ಮಕ ಶಕ್ತಿ ಒಂದು ಶಕ್ತಿ ಜಾಸ್ತಿ ಆಗುತ್ತೆ, ಈ ವ್ಯಕ್ತಿಯ ಶಕ್ತಿ ಕಮ್ಮಿ ಆಗುತ್ತೆ. ಯಾವಾಗ ದೇಹದಲ್ಲಿ ಭೂತ ಬಾಧೆ ಅಥವಾ ಪ್ರೇತ ಬಾಧೆ, ಬ್ರಹ್ಮರಾಕ್ಷಸ, ಪ್ರೇತ ಇವೆಲ್ಲ ಇದ್ದಂತಹ ಸಂದರ್ಭದಲ್ಲಿ ಆಗುತ್ತೆ. ಸಾಮಾನ್ಯವಾಗಿ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಕೆಲವರು ಹೇಳ್ತಾ ಇರ್ತಾರೆ. ಹಾಗೆ ನಾವು ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಈಗ ವಾರ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಭಾನುವಾರದಿಂದ ಹಿಡಿದು ಶನಿವಾರ ತನಕ ನಾವು ವಾರ ಅಂತ ಹೇಳ್ತೀವಿ. ಅದೇ ನಾವು ದಿವಸ ಅಂತಂದಾಗ ತಿಥಿಯ ಆಧಾರದ ಮೇಲೆನೆ ನಾವು ಹೇಳೋದು. ದಿವಸ ಅಂತಂದ್ರೆ ಇವತ್ತು ನೋಡಿ ಅಮಾವಾಸ್ಯೆ ತಿಥಿ ಇದೆ, ಆ ಅಮಾವಾಸ್ಯೆ ತಿಥಿ ಮುಗಿಯೋದು ಬೆಳಗಿನ ಜಾವ ಅಂತ ಅನ್ಕೊಳ್ಳಿ, ಅದು ತಿಥಿಯ ಆ ಮೇಲೇನೆ ಶುರುವಾಗೋದು. ಅದಾದ್ಮೇಲೆ ಪಾಡ್ಯ ಶುರು ಆಗುತ್ತೆ. ತಿಥಿಯನ್ನ ಬಂದು ನಾವು ದಿವಸ ಅಂತಾನು ನಾವು ಕಾನ್ಸೆಪ್ಟ್ ಅಲ್ಲಿ ತಗೋತೀವಿ. ಇದನ್ನ ಓವರ್ ಆಲ್ ಆಗಿ ನಾವು ಈ ಚಂದ್ರನ ಆಧಾರಿತದ ಮೇಲೆನೆ ನಾವು ನಿರ್ಧಾರ ಮಾಡಿ ಹೇಳುವಂಥದ್ದು. ವಾರ ಅಂತಂದಾಗ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ. ದಿವಸ ಅಂದ್ರೆ ತಿಥಿ ಆಧಾರದ ಮೇಲೆ ಹೇಳುವಂತಹ ಕಾನ್ಸೆಪ್ಟ್ ಆಗಿದೆ. ಹಾಗಾಗಿ ಯಾರ್ಯಾರಿಗೆ ಮಾಂತ್ರಿಕ ಬಾಧೆ ಇದ್ದವರಿಗೆ ಮೈ ನೋವು ಬರೋದು, ಸುಸ್ತಾಗೋದು, ಚಳಿ ಜ್ವರ ಬರೋದು, ದೇಹ ಬಾಧೆ ಆರೋದು, ಕಾಫ್ ಮಸಲ್ಸು ಅಥವಾ ಮೀನ ಖಂಡಗಳು ಅಂತೇನಿದೆ ಅವೆಲ್ಲ ಗಟ್ಟಿಯಾಗುವಂಥದ್ದು. ಸ್ವಲ್ಪ ಮಾತಾಡಿದ ತಕ್ಷಣ ನೀವು ನೋಡ್ಬೇಕು, ಕೆಲವ್ರಿಗೆ ತುಂಬಾ ಕೋಪ ಬರೋದು, ಕಣ್ಣುಗಳು ದಪ್ಪ ದಪ್ಪ ಬಿಡೋದು, ಎದ್ದೇಳಕ್ಕೆ ಆಗಲ್ಲ, ಮಲ್ಕೊಂಡಲ್ಲೇ ಇರೋದು. ಇಂತಹ ಸಂದರ್ಭದಲ್ಲಿ ಎಷ್ಟೋ ಸಂದರ್ಭದಲ್ಲಿ ನೀವು ದೇವಸ್ಥಾನಗಳಲ್ಲಿ ತಡೆಗಳನ್ನ ಓಡಿಸ್ಕೊಂಡಿರ್ತೀರಿ, ಯಾವುದೋ ನಾವು ದಾಟು ಅಥವಾ ಯಾವುದೋ ರೀತಿಯ ದಾಟು ಆಗೋಗ್ಬಿಟ್ಟಿದೆ ಅಥವಾ ನಮಗೆ ದೃಷ್ಟಿಗಳಾಗ್ಬಿಟ್ಟಿದೆ ಅಂತ. ಯಾವಾಗ ನೀವು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಒಂದು ಆರು ಸತಿ ನೀವು ಇದಕ್ಕೆ ಎಕ್ಸ್ಕ್ಯೂಸ್ ಕೊಡ್ಬೇಕಾಗುತ್ತೆ. ಆರು ಸತಿ ತಡೆ ಓಡಿಸಿದ್ರ, ಆರು ಸತಿ ಒಂದು ದೇವಸ್ಥಾನಗಳಿಗೆ ಹೋಗಿ ಬಂದಂತ ಸಂದರ್ಭದಲ್ಲಿ ನಿಮ್ಗೆ ಸುಸ್ತಾಗ್ತಾ ಇದೆಯಾ ಅಥವಾ ಸಂಕಟಗಳಾಗ್ತಿದ್ಯಾ, ಅಥವಾ ಪದೇ ಪದೇ ನನಗೆ ಅಮಾವಾಸ್ಯೆ, ಇವತ್ತು ಅಮಾವಾಸ್ಯೆ ನಾಳೆ ಪಾಡ್ಯ, ಆದ್ರೆ ಹಿಂದಿನ ದಿನ ಚತುರ್ ಚತುರ್ದಶಿ, ತ್ರಯೋದಶಿ. ಕೆಲವರಿಗೆ ನೀವು ನೋಡ್ಬೇಕು ದಶಮಿ ತಿಥಿ ದಿನನೇ ಶುರು ಆಗ್ಬಿಡುತ್ತೆ. ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ದಶಮಿ, ದ್ವಾದಶಿ, ಏಕಾದಶಿ, ತ್ರಯೋದಶಿ, ಹುಣ್ಣಿಮೆ, ಈ ತರ ದಿನಗಳಲ್ಲಿ ಪಾಡ್ಯ ಹಿನ್ ಅಮಾವಾಸ್ಯೆ ಹಿಂದೆ ಮುಂದೆ, ಅಮಾವಾಸ್ಯೆ ಹಿಂದೆ ಮುಂದೆ ಪೂರ್ತಿ ಅವರ ಮುಖದ ಛಾಯೆನೇ ಬದಲಾಗ್ಬಿಡುತ್ತೆ, ಅವರ ಬಿಹೇವಿಯರ್ ಬದಲಾಗ್ಬಿಡ್ತದೆ. ಆಮೇಲೆ ಅವರು ನಡ್ಕೊಳ್ಳೋ ರೀತಿ, ಅವರು ತಿನ್ನುವಂಥದ್ದು ಅಥವಾ ಅವರ ಆಹಾರ, ಅವರ ವಿಹಾರಗಳಾಗಿರೋದು ಬದಲಾವಣೆಗಳು ಅಂತಹ ದಿನದಲ್ಲಿ ಉಂಟಾಗುತ್ತೆ. ಯಾಕೆ ಅಂತಂದ್ರೆ ನಾನು ಹೇಳ್ದೆ, ಕ್ಷೀಣ ಚಂದ್ರ ಆದಾಗ ಬೇರೆ, ಅಮಾವಾಸ್ಯೆ ಹತ್ರ ಬಂದಾಗ ಹಾಗೆ ವೃದ್ಧಿ ಚಂದ್ರ ಆದಾಗ ಈ ತರ ಕಾನ್ಸೆಪ್ಟ್. ಯಾಕಂದ್ರೆ ಅಮಾವಾಸ್ಯೆ ಅಂದ್ರೆ ಭೂಮಿ ಮತ್ತು ಸೂರ್ಯನ ಮಧ್ಯೆ ಬರುವಂತಹ ಒಂದು ಚಂದ್ರವೇ ಅಮಾವಾಸ್ಯೆ, ಹಾಗೆ ಹುಣ್ಣಿಮೆ ಅಂತಾನು ಸಂಕ್ಷಿಪ್ತವಾಗಿ ಹೇಳಿದ್ದೇನೆ. ಇಂತಹ ಸಂದರ್ಭದಲ್ಲಿ ನಾವು ನಮ್ಮ ಕುಲದೇವರ ಮೊರೆ ಹೋಗ್ಬೇಕು. ಹಾಗೆ ನಾನು ನಿಮಗೆ ನನ್ನ ಹಳೆ ವಿಡಿಯೋದಲ್ಲಿ ಸಿದ್ಧರ ಬಗ್ಗೆನೂ ಹೇಳಿದ್ದೀನಿ. ಇಂತಹ ಸಿದ್ಧರಗಳ ಒಂದು ಜಪತಪವನ್ನು ಮಾಡ್ಬೇಕು. ಜೊತೆಗೆ ನಿಮ್ಮ ಕುಲದೇವರ ಮಂತ್ರಗಳಿತ್ತು ಅಂದ್ರೆ ಸತತವಾಗಿ ನೀವು ಕುಲದೇವರ ಮಂತ್ರವನ್ನ ನೀವು ಪಠಣೆಯನ್ನ ಮಾಡ್ಬೇಕು. ಯಾವಾಗ ನಿಮಗೆ ಆ ತುಂಬಾ ಅಮಾವಾಸ್ಯೆ ದಿನ ಎದ್ದೇಳಕ್ಕೆ ಆಗಲ್ಲ, ಕೆಲವರಿಗೆ ನೋಡ್ಬೇಕು ಪಾಡ್ಯದಲ್ಲೂ ತುಂಬಾ ನೋವಿರುತ್ತೆ, ಆಗದೇ ಇಲ್ಲ. ಅಥವಾ ಚತುರ್ದಶಿ ದಿನ ತುಂಬಾ ಮೈಕೈ ನೋವಿರುತ್ತೆ, ಮಾರನೆಗೆ ಕ ಸರಿಯಾಗಿರ್ತಾರೆ. ಅಂತಹ ಸಂದರ್ಭದಲ್ಲಿ ನೀವು ನಿಮ್ಮ ದೇಹವನ್ನೇ ನಿಮಗೆ ಗೊತ್ತಾಗ್ಬೇಕು. ತುಂಬಾ ಸುಸ್ತು, ತುಂಬಾ ಆಯಾಸ, ತುಂಬಾ ನಡೆದು ಸ್ವಲ್ಪ ನಡೆದ ತಕ್ಷಣ ಯಾಕೋ ಏದುಸಿರು ಬರ್ತಾ ಇದೆ, ಮಾತಾಡಕ್ ಆಗ್ತಾ ಇಲ್ಲ, ಮುಖ ಎಲ್ಲ ಕಪ್ಪಾಗ್ತಾ ಇದೆ, ಎಷ್ಟು ಅಂದ್ರೆ ಏಜ್ ರಿಲೇಟೆಡೇ ಬೇರೆ, ಅದನ್ನ ನಾವು ನೋಡ್ಕೋಬೇಕು. ವೈಜ್ಞಾನಿಕವಾಗಿನೂ ನಾವು ನೋಡ್ಕೋಬೇಕು, ಮೆಡಿಕಲಿ ಆಗಿ ನಾವು ನೋಡ್ ಯಾವುದೇ ವೈದ್ಯಕೀಯ ಚಿಕಿತ್ಸೆಗಳು ನಾರ್ಮಲ್ ಆಗಿದೆ, ಯಾವುದೂ ಸಮಸ್ಯೆ ಇಲ್ಲ ಅಂತ ಹೇಳಿದಂತಹ ಸಂದರ್ಭದಲ್ಲಿ ತೇಗ್ ಬರೋದು, ಚಳಿ ಬರೋದು, ಜ್ವರ ಬರೋದು, ಸುಸ್ತು ಅಂತ ಮಲ್ಕೊಳ್ಳೋದು, ತುಂಬಾ ಕೋಪ ಬರೋದು, ಆಮೇಲೆ ಮುಖದಲ್ಲೆಲ್ಲ ವಿಚಿತ್ರ ಕಲೆಗಳು, ಮುಖದಲ್ಲೆಲ್ಲ ಪಿಂಪಲ್ಸು, ಜೊತೆಗೆ ತಲೆಲೆಲ್ಲ ಡ್ಯಾಂಡ್ರಫ್ ಅಥವಾ ಹೊಟ್ಟು ತರ ಎಷ್ಟೋ ಜನಕ್ಕೆ ಬೀಳ್ತಾ ಇರುತ್ತೆ. ಜೊತೆಗೆ ಮೈಯಲ್ಲಿ ಕಜ್ಜಿಗಳು, ಸೊರಿಯಾಸಿಸ್ ತರ ಆಗುವಂಥದ್ದು, ಅಥವಾ ಕೆಟ್ಟ ಕನಸುಗಳು ಬೀಳುವಂಥದ್ದು, ಬೆಚ್ಚಿ ಬೀಳುವಂಥದ್ದು, ಅಥವಾ ಬೆಳಗಿಂದ ಸಂಜೆ ತರನೇ ಸಂಜೆ ತನಕನೂ ಮಲ್ಕೊಂಡೇ ಇರ್ಬೇಕು, ಆಮೇಲೆ ಎಷ್ಟೋ ಎಷ್ಟೋ ಹೊತ್ತಿಗೆ ಎದ್ದು ಸ್ನಾನ ಮಾಡೋದು. ಕೆಲವರಿಗೆ ನೋಡ್ಬೇಕು, ಇಂತಲ್ಲಿ ನಮ್ದು ಡಯಾಗ್ರಾಮ್ ಅಂತ ಏನ್ ಹೇಳ್ತೀವೋ ಅಲ್ಲಿ ತುಂಬಾ ಸುಡ್ತಾ ಇರ್ತದೆ. ಅದರ ಜೊತೆಗೆ ಪದೇ ಪದೇ ಮೂತ್ರ ವಿಸರ್ಜನೆ ಮಾಡೋದು, ಮಲಬದ್ಧತೆ ಆಗೋದು ಅಥವಾ ಬೇದಿ ತರ ಆಗೋದು, ಇವೆಲ್ಲವೂ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ವೈದ್ಯಕೀಯ ಪರೀಕ್ಷೆಗಳು ನಾರ್ಮಲ್ ಇದ್ದಂತಹ ಸಂದರ್ಭದಲ್ಲಿ ನಿಮಗೆ ಪ್ರತಿ ಬಾರಿ ಅಮಾವಾಸ್ಯೆ ಹುಣ್ಣಿಮೆಯ ಸಂದರ್ಭಗಳಲ್ಲಿ ನಿಮಗೆ ಈ ತರ ಆಗ್ತಾ ಇದ್ರೆ ನೀವು ಮಾನಸಿಕವಾಗಿನೂ ಕುಗ್ಗಿ ಹೋಗದೆ, ದೈಹಿಕವಾಗಿ ಕುಗ್ಗಿ ಹೋಗಕ್ಕೆ ಬಿಡದೆ ನೀವು ಮಂತ್ರ ಜಪಗಳ ಒಂದು ಅನುಷ್ಠಾನದ ಮೇಲೇನೆ ನೀವು ಅಂದ್ರೆ ಆಧ್ಯಾತ್ಮಿಕ ರೀತಿಯಲ್ಲೇ ನಿಮ್ಮ ದೇಹದಲ್ಲಿ ಇರುವಂತ ಭೂತ ಅಂತಂದ್ರೆ ಕಣ್ಣಿಗೆ ಕಾಣದೇ ಇರುವಂತದ್ದೊಂದು ಅಗೋಚರವಾಗಿರುವಂಥದ್ದು ಅಂತ ಹೇಳ್ತೀವಿ. ಸೊ ಇಂತಹ ಒಂದು ಭೂತ ಚೇಷ್ಟೆ ಅಥವಾ ಪ್ರೇತ ಬಾಧೆ ಅಥವಾ ನಕಾರಾತ್ಮಕ ಶಕ್ತಿಗಳ ಒಂದು ಬಾಧೆ ಇದ್ದಂತಹ ಸಂದರ್ಭದಲ್ಲಿ ನೀವು ಅದನ್ನ ಸಂಪೂರ್ಣವಾಗಿ ದೇಹದಿಂದನೇ ತಕ್ಕೋಬೇಕಾಗುತ್ತೆ. ನೋಡಿ, ಒಂದು ಗಂಡು ಅಂತ ಇದೆ, ಒಂದು ಗಂಡು ಒಂದು ಹೆಣ್ಣು ಇಬ್ರು ಗಂಡ ಹೆಂಡತಿರು ಮದುವೆ ಆಗಿರ್ತಾರೆ, ಒಂದು ಮಗು ಹುಟ್ಟಿರುತ್ತೆ. ಇವರಿಬ್ಬರ ಕೋಪ ತಾಪದಿಂದ ಏನಾಗುತ್ತೆ ಅಂದ್ರೆ ಈ ವ್ಯಕ್ತಿಯ ಕೋಪ ಅಲ್ಲ, ಈ ಎನರ್ಜಿ ಈ ಎನರ್ಜಿಗಳು ತುಂಬಾ ಇಬ್ಬರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನ ತಂದಿಟ್ಟಿರುತ್ತೆ. ಅಂತಹ ಸಂದರ್ಭದಲ್ಲಿ ಅವರ ಸಂಸಾರಗಳು ಆಗುತ್ತೆ. ಹೆಂಡತಿ ಅವ್ರ ಮನೆಗೆ ಹೊಟ್ಟೋಗೋದು, ಇಲ್ಲ ಗಂಡ ಅವನ ಮನೆಗೆ ಹೊಟ್ಟೋಗೋದು, ಇಲ್ಲ ಒಬ್ರಿಗೊಬ್ರಿಗೆ ಹೊಡೆದಾಡ್ಕೊಳ್ಳುವಂಥದ್ದು, ಒಬ್ರಿಗೊಬ್ರಿಗೆ ಜಗಳ ಆಗುವಂಥದ್ದು, ಅಥವಾ ನಾವ್ ಏನ್ ಹೇಳ್ತೀವಿ ಮ್ಯಾನ್ ಹ್ಯಾಂಡ್ಲ್ ಅಂತ ಹೇಳ್ತೀವಿ, ಈ ತರ ಎಲ್ಲ ಮಾಡಿ ತುಂಬಾ ಒಳ್ಳೆಯ ಗಂಡ ಆದವನು ಹೊಡೆದ್ ಬಿಡ್ತಾನೆ, ಅಥವಾ ತುಂಬಾ ಒಳ್ಳೆಯ ಹೆಂಡತಿ ಆದವಳು ದಿಂಬೆತ್ತಿ ಬಿಸಾಡೋದು, ಮೊಬೈಲ್ ಈ ತರ ಎಲ್ಲ ಮಾಡ್ತಾರೆ. ಆದರೆ ಅವರ ಮಾನಸಿಕ ತೊಳಲಾಟ ಅಥವಾ ದೇಹದಲ್ಲಿ ಅವರಿಗೆ ಕಂಟ್ರೋಲೇ ಸಿಗಲ್ಲ, ಕೋಪ ಮಿತಿಮೀರಿ ಇದ್ಬಿಡುತ್ತೆ, ವಿಚಿತ್ರ ವರ್ತನೆಗಳು ಆಗ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಯಾರು ಹಿರಿಕರು ನೋಡ್ತಾ ಇರ್ತೀರಿ, ಇವೆಲ್ಲವೂ ಸತ್ಯ. ಇಂತಹ ಸಂದರ್ಭದಲ್ಲಿ ನೀವು ನಿಮ್ಮ ಮಗ ಆಗಿರ್ಬೋದು, ಅಥವಾ ನಿಮ್ಮ ಮಗಳಾಗಿರ್ಬೋದು, ನಿಮ್ಮ ಮೊಮ್ಮಗ ಆಗಿರ್ಬೋದು, ನಿಮ್ಮ ಸೊಸೆ ಆಗಿರ್ಬೋದು, ನೀವು ಬುದ್ಧಿ ಹೇಳಿ ಒಂದು ನಮ್ಮಂತವರ ಕಡೆಯಿಂದ ನೀವು ಪರಿಹಾರಗಳನ್ನು ಮಾಡಿಸಿಕೊಂಡಾಗ ಖಂಡಿತವಾಗ್ಲೂ ನೂರಕ್ಕೆ ನೂರು ಪರ್ಸೆಂಟ್ ರಿಸಲ್ಟ್ ಸಿಕ್ಕಿ ಅವರ ಜೀವನವನ್ನ ಒಂದು ಒಟ್ಟಾಗಿ ಸಂಸಾರವಾಗಿ ಕೂಡಿ ಒಂದು ಬಾಳ್ವೆ ಮಾಡ್ತಾ ಹೋಗ್ತಾರೆ. ಹಾಗೆ ಎಷ್ಟೋ ಜನಕ್ಕೆ ಇದನ್ನ ದೇಹದಲ್ಲೇ ಇದ್ದು ತೆಗೆಸದೇ ಇದ್ದಂತಹ ಸಂದರ್ಭದಲ್ಲಿ ಅವರ ಒಂದು ಪುರುಷತ್ವವೇ ಹಾಳಾಗಿ ಹೋಗ್ಬಿಡುತ್ತೆ. ಜೊತೆಗೆ ಅವರ ಹೆಣ್ಣು ಮಕ್ಳು ಏನಾದ್ರೂ ಆಗಿದ್ರೆ ಅವರ ಸ್ತ್ರೀ ಸ್ತ್ರೀತನ ಅಂತ ನಮ್ಗೆ ಏನ್ ಹೇಳ್ತೀವಿ, ಗರ್ಭಕೋಶ ಅಂತ, ಅದು ವೆರಿ ವೆರಿ ಇಂಪಾರ್ಟೆಂಟ್. ಇಂತಹ ಗರ್ಭಕೋಶಗಳು ಸಮೇತ ನಮಗೆ ಹಾಳಾಗಿ ಹೋಗ್ಬಿಡುತ್ತೆ. ಯಾಕಂದ್ರೆ ಪದೇ ಪದೇ ಯಾವುದೋ ಒಂದು ನಕಾರಾತ್ಮಕ ಎನರ್ಜಿ ಆ ಹೆಣ್ಣಿನ ದೇಹವನ್ನ ಸೇರ್ತಾ ಇರುತ್ತೆ, ಬಟ್ ಅವ್ರಿಗೆ ಗೊತ್ತೇ ಆಗಲ್ಲ. ಎರಡು ಗಂಟೆ ಮೂರು ಗಂಟೆ ರಾತ್ರಿಯಲ್ಲಿ ಆ ತರ ಸುಸ್ತಾಗುವಂಥದ್ದು, ಸಂಕಟ ಆಗುವಂಥದ್ದು, ಆ ತರ ಆದ ಸಂದರ್ಭದಲ್ಲಿ ಕೆಲವರಿಗೆ ಯೂರಿನ್ ಇನ್ಫೆಕ್ಷನ್ ಆಗೋದು, ಬ್ಲೀಡಿಂಗ್ ಆಗೋದು, ಕ್ಲಾಟ್ಸ್ಗಳು ಹೋಗುವಂಥದ್ದು, ವೈಟ್ ಡಿಸ್ಚಾರ್ಜ್ ಆಗಿ ತುಂಬಾ ಸ್ಮೆಲ್ ಬರೋದು, ಗಂಡ ಹೆಂಡರ ಮಧ್ಯೆ ಸೆಕ್ಷುವಲ್ ಕಾಂಟ್ಯಾಕ್ಟೇ ಇರಕ್ಕೆ ಬಿಡಲ್ಲ, ಈ ತರ ಎಲ್ಲ ಆಗ್ತಾ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಅವರಿಬ್ಬರ ಒಂದು ದಾಂಪತ್ಯದ ಜೀವನಕ್ಕೆ ಸಮೇತ ಅಡೆತಡೆಗಳಾಗುತ್ತೆ. ಅಂತಹ ಸಂದರ್ಭದಲ್ಲಿ ಕಿರಿಕಿರಿ ಉಂಟಾಗೋದು, ಅಥವಾ ಒಂದು ಸತಿ ಸಂಭೋಗ ಅಥವಾ ಒಂದು ಸತಿ ಸೆಕ್ಷುವಲ್ ಕಾಂಟ್ಯಾಕ್ಟ್ ಆದ ನಂತರ ಆ ಹೆಣ್ಣಿಗೆ ಮೈ ತುಂಬಾ ನೋವು ಬರೋದು, ಸೊಂಟ ನೋವು ಬರೋದು, ಬೆನ್ನು ನೋವು ಬರೋದು, ಇವೆಲ್ಲವೂ ಸಮೇತ ಆಗ್ತಾ ಹೋಗುತ್ತೆ. ಹಾಗಾಗಿ ಯಾರ್ ಅದಕ್ಕೇನೆ ನಮ್ಮ ಹಿರಿಕರು ಹೇಳಿದ್ದು ಅಮಾವಾಸ್ಯೆಯ ಹುಣ್ಣಿಮೆಯ ದಿನಗಳಲ್ಲಿ ಲೈಂಗಿಕ ಕ್ರಿಯೆಯನ್ನ ನೀವು ನಡೆಸಬೇಡಿ ಅಂತ. ಕಾರಣ ಇಷ್ಟೇನೇನೆ, ಇಂತಹ ಒಂದು ನಕಾರಾತ್ಮಕ ಎನರ್ಜಿ ಏನಾದ್ರೂ ಹೆಣ್ಣಿನ ದೇಹ ಅಥವಾ ಗಂಡಿನ ದೇಹ ಅಥವಾ ಪ್ರಾರಬ್ಧ ಕರ್ಮದಿಂದ ಬಂದಿದರೆ ಅಥವಾ ಯಾರೋ ಮಾಡಿ ಕಳಿಸಿದರೆ, ಅಕಸ್ಮಾತು ನಿಮ್ಮ ಗ್ರಹಚಾರವು ಕೆಟ್ಟಿದ್ದು ಸೇರಿದ್ದರೆ, ಜನ್ಮಾಂತರದು ಏನಾದ್ರೂ ಬಂದಿದ್ದರೆ, ಅಥವಾ ನಿಮ್ಮ ಪೂರ್ವಿಕರ ಪ್ರೇತಗಳು ಸಮೇತ ನಿಮ್ಮ ಮನೆಯಲ್ಲೇ ಇದ್ದಂತಹ ಸಂದರ್ಭದಲ್ಲಿ ಅಥವಾ ನಿಮ್ಮ ದೇಹದಲ್ಲೇ ಇದ್ದಂತಹ ಸಂದರ್ಭದಲ್ಲಿ ಅಮಾವಾಸ್ಯೆ ಹುಣ್ಣಿಮೆಯ ದಿನಗಳಲ್ಲಿ ಅವುಗಳ ಶಕ್ತಿ, ಅವುಗಳ ಎನರ್ಜಿ ಜಾಸ್ತಿ ಇದ್ದು ಪ್ರಕೃತಿಯಲ್ಲೇ ಆ ತರ ಇರೋದ್ರಿಂದ ನಮ್ಮ ದೇಹವು ಕುಗ್ಗಿರುತ್ತೆ, ನಮ್ಮ ಮಾನಸಿಕ ತೊಳಲಾಟ ಇರೋದ್ರಿಂದ. ಹಾಗಾಗಿ ನಮ್ಮ ಪೂರ್ವಿಕರು ಅಮಾವಾಸ್ಯೆ ಹುಣ್ಣಿಮೆಯ ದಿನಗಳಲ್ಲಿ ಲೈಂಗಿಕ ಕ್ರಿಯೆಯನ್ನು ಬೇಡ, ಜಪ ತಪ ಅನುಷ್ಠಾನಗಳಿಗೆ, ಪೂಜೆ ಪುರಸ್ಕಾರಗಳಿಗೆ, ದೇವತಾ ಒಂದು ಆರಾಧನೆಯನ್ನ ಮಾಡಿ ಅಂತ ಹೇಳ್ಬಿಟ್ಟು ನಮಗೆ ಹೇಳಿದ್ದು. ಯಾಕೆಂದ್ರೆ ನಮ್ಮ ಅಭೋಮಂಡಲ ಅಥವಾ ನಮ್ಮ ಹೌರ ಅಂತ ಏನಿದೆ ಅದು ಅತ್ಯಂತ ಸ್ಟ್ರಾಂಗ್ ಆಗಿ ಹೋಗಕ್ಕೆ ಸ್ಟ್ರಾಂಗ್ ಆಗ್ಬೇಕು. ಅದರ ಜೊತೆಗೆ ನಮಗೆ ಆರೋಗ್ಯದ ಸಮಸ್ಯೆಯು ಬರಲ್ಲ. ಜೊತೆಗೆ ಅಂತಹ ಸಂದರ್ಭದಲ್ಲಿ ಆರೋಗ್ಯದ ಸಮಸ್ಯೆ ಬಂದ್ರು ಆಹಾರ, ವಿಹಾರ, ಜೊತೆಗೆ ದೈವದ ಆರಾಧನೆ, ಮಂತ್ರಗಳ ಮುಖಾಂತರ ನಾವು ಪರಿಹಾರಗಳನ್ನ ಮಾಡ್ಕೊಳ್ಳೋದಕ್ಕೆ ನಮ್ಮ ಹಿರಿಕರು ಸಂಜೆ ಹೊತ್ತು ಭಜನೆ, ಮಂತ್ರಗಳನ್ನ ಪಠನೆ, ಅನುಷ್ಠಾನ, ಗಾಯತ್ರಿ, ಸಂಧ್ಯಾ ವಂದನೆ ಇವೆಲ್ಲವನ್ನು ನಮ್ಗೆ ಹೇಳ್ಕೊಟ್ಟಿರುವಂಥದ್ದು. ಸೊ ಇಂತಹ ಒಂದು ಏನು ಮಂತ್ರಗಳ ಪಠನೆ, ಕುಲದೇವರ ಒಂದು ಮೊರೆ ಹೋಗೋದು, ದೈವ ಕ್ಷೇ ದೇವತಾ ಒಂದು ಕ್ಷೇತ್ರಗಳಿಗೆ ಭೇಟಿಯಾಗುವಂಥದ್ದು ಇಂತಹ ದಿನಗಳಲ್ಲಿ ಮಾಡಿದಂತಹ ಸಂದರ್ಭದಲ್ಲಿ ನಮಗೆ ಅತಿ ಹೆಚ್ಚು ಲಾಭವು ಉಂಟಾಗುತ್ತೆ ಅಂತ ಹೇಳ್ತೀನಿ ಪ್ರೇಕ್ಷಕರೇ. ಹಾಗಾಗಿ ಯಾರಿಗೆ ಮಾಂತ್ರಿಕ ಬಾಧೆಯಾಗಿ ನಕಾರಾತ್ಮಕ ಬಾಧೆ ಇದ್ದು ತುಂಬಾ ಮೈಕೈ ನೋವು, ಸುಸ್ತು, ಎದ್ದೇಳಕ್ಕೆ ಆಗಲ್ಲ, ತುಟಿಯೆಲ್ಲ ಒಣಗಿ ಜ್ವರ ಬಂದು ಅವರು ಮಾತ್ರೆ, ಕೆಲವ್ರನ್ನ ನೀವು ನೋಡ್ಬೇಕು ಮೂರ್ ಮೂರ್ ದಿನ ಮಲಗ್ಬಿಡ್ತಾರೆ, ಮಾತಾಡ್ಸಕ್ಕೆ ಆಗಲ್ಲ. ಅಂತಹ ಸಂದರ್ಭದಲ್ಲಿ ಯಾರು ನನ್ನ ವಿಡಿಯೋವನ್ನ ನೋಡ್ತಾ ಇದ್ದೀರಿ, ನನ್ನೆಲ್ಲ ಪ್ರೀತಿಯ ಸಬ್ಸ್ಕ್ರೈಬರ್ಸ್ ಅಂಡ್ ಯಾರು ನ್ಯೂ ಸಬ್ಸ್ಕ್ರೈಬರ್ಸ್ ಆಗ್ತೀರಿ ಅವ್ರು ಯಾರು ಹೆದರ್ಬೇಡಿ. ಪ್ರತಿಯೊಂದಕ್ಕೂ ಆ ಜಗನ್ಮಾತೆ ಆಗಿರುವಂತಹ ಆ ತಾಯಿ ಅಥವಾ ಜಗದೀಶ್ವರನಾಗಿರುವಂತಹ ಮಹಾದೇವ, ಆ ಹರಿ, ವಿಷ್ಣು, ಕಾಳಿ ಅಂತ ನಾವೇನ್ ಹೇಳ್ತೀವಿ ನಾಗದೇವ್ರು, ಇವರೆಲ್ಲರ ಆಶೀರ್ವಾದದಿಂದ ಆಯಾ ಸಂದರ್ಭಕ್ಕೆ ತಕ್ಕಂತೆ ನಮಗೆ ಪರಿಹಾರಗಳು ಲಭ್ಯ ಆಗೇ ಆಗುತ್ತೆ. ಇಂತಹ ವಿಡಿಯೋಗಳು ನಿಮಗೆ ಸಿರ್ಬೇಕು ಸಿಗ್ಬೇಕು ಅಂತಂದ್ರೆ ನಿಮ್ಮ ಒಂದು ಒಳ್ಳೆತನ, ಹಿಂದಿನ ಜನ್ಮದ ಒಂದು ಸಂಸ್ಕಾರ, ಜೊತೆಗೆ ಈ ಜನ್ಮದ ಒಂದು ಆ ಒಂದು ಆ ಏನು ಒಳ್ಳೆತನವು ನಿಮ್ಮಲ್ಲಿ ಇದ್ದು ನಿಮ್ಮ ಆಶ್ ಪೂರ್ವಿಕರ ಆಶೀರ್ವಾದವು ಇದ್ರೆ ಖಂಡಿತ. ಕೆಲವ್ರನ್ನ ನೀವು ನೋಡ್ಬೋದು, ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ಐವತ್ತು ವರ್ಷ, ಅರವತ್ತು ವರ್ಷ, at the end of the age ಇನ್ನೇನು ಡೆತ್ ಆಗಕ್ಕೆ ಒಂದು ಐದು ವರ್ಷ ಇದೆಯೋ ಎರಡು ವರ್ಷ ಇದೆ ಅನ್ನೋರು ಸಮೇತ ಸಫರ್ ಆಗ್ತಿರ್ತಾರೆ. ಅಂತವರೆಲ್ಲ ಮಂತ್ರದ ಪಠಣೆಗಳು, ಕುಲದೇವರ ಆರಾಧನೆಯನ್ನೇ ಮಾಡ್ಕೊಂಡು ನೀವು ಮಾಡ್ಕೋಬಹುದು. ಏನು ಅಂತಂದ್ರೆ ಒಂದು ಅರವತ್ತೈದು ವರ್ಷದ ಒಳಗಡೆ ಆದ್ರೆ ದೇಹದಿಂದ ನೀವು ಸಂಪೂರ್ಣವಾಗಿ ತೆಗೆಸ್ಕೋಬಹುದು. ಬಟ್ ಅರವತ್ತೈದು ವರ್ಷ ಆದ್ಮೇಲೆ ನಾವೇನ್ ಮಾಡ್ಬೋದು, ಯಾರಾದ್ರೂ ನೋಡಿದೆ ಅಂದ್ರೆ ಖಂಡಿತವಾಗ್ಲೂ ನಿಮ್ಮ ಒಂದು ಮನೋಬಲ ಅಥವಾ ದೈಹಿಕ ಬಲ ತುಂಬಾ ಚೆನ್ನಾಗಿತ್ತು ಅಂದ್ರೆ ದೇಹದಿಂದ ಅದನ್ನ ಸಂಪೂರ್ಣವಾಗಿ ಶುದ್ಧ ಮಾಡಿ. ಈಗ ನಿಮಗೆ ಆಯಸ್ಸು ಎಂಬತ್ತೈದು ಅಂದ್ರೆ ನೀವು ಹದಿನೈದು ವರ್ಷ ಇದರಿಂದ ಸಫರ್ ಆಗ್ಬೇಕಾ? ಖಂಡಿತ ಇಲ್ಲ. ನೀವು ಸರಿಯಾದ ಕುಲದೇವರ ಆರಾಧನೆ ಮಾಡಿ, ಸರಿಯಾದ ಅನುಷ್ಠಾನವನ್ನ ಮಾಡ್ಕೊಂಡು ಸರಿಯಾದವರ ಮೊರೆ ಹೋಗಿ ನಮ್ಮಂತವರ ನೀವೇ ಸೆಲೆಕ್ಟ್ ಮಾಡ್ಕೋಬೇಕು. ಯಾರತ್ರ ಹೋಗಿ ನಮಗೆ ಪರಿಹಾರಗಳನ್ನ ನಾವು ಮಾಡ್ಕೋಬಹುದು, ಯಾರತ್ರ ಹೋದ್ರೆ ಹೇಗೆ ಪರಿಹಾರ ಆಗುತ್ತೆ ಅಂತ ನನ್ನ ಹಲವಾರು ವಿಡಿಯೋಗಳನ್ನ ನೀವು ನೋಡಿ ಅಂತ ಹೇಳ್ತೀನಿ ಪ್ರಿಯೋಕ್ಷಕರ. ಹಾಗೆ ಇಂತಹ ಒಂದು ಸಮಸ್ಯೆ ಇರೋರು ಹೆದರೋದು ಬೇಡ, ಧೈರ್ಯವಾಗಿ ಮುಂದಿನ ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ದಿನಗಳಲ್ಲಿ ಬಂದಾಗ ಜಪ ತಪಗಳನ್ನ ಮಾಡಿ, ಜೊತೆಗೆ ಆದಷ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇರಿ. ಈಗಾಗ್ಲೇ ಕೆಲವರು ಹದಿನೈದು ವರ್ಷ ಸಫರ್ ಆಗಿ ಜೀವನ ಕಳೆದಿರ್ತೀರಿ, ಕೆಲವರು ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಹೊಟ್ಟೆ ಇಷ್ಟಿಷ್ಟು ದಪ್ಪ ಬಿಟ್ಕೊಂಡು ಕಪ್ಪಾಗಿ, ಅದರ ಜೊತೆಗೆ ಮೈಯೆಲ್ಲ ಊದೋಗಿರುತ್ತೆ, ಗಂಡ ಹೆಂಡತಿ ಜಗಳ ಸಮಸ್ಯೆಗಳು ಪ್ರತ್ಯೇಕವಾಗಿ ಹೋಗೋದು, ಗಂಡ ಹೆಂಡತಿ ಬೇರೆ ಆದ್ಮೇಲೆ ಅವ್ರ ತಂದೆ ತಾಯಿಂದಿರು ನೊಂದ್ಕೊಳ್ಳುತ್ತೆ, ಆ ಮಕ್ಕಳನ್ನ ಕೆಲವು ಅಜ್ಜಿ ತಾತಂದಿರು ಸ್ಕೂಲಿಗೆ ಹೋಗಿ ಮಾತಾಡ್ಸುವಂತ ಸ್ಥಿತಿ ಬರುತ್ತೆ. ಅದೆಲ್ಲ ನೋಡಿದ್ರೆ ಬೇಜಾರಾಗುತ್ತೆ. ಇಂತಹ ಸಂದರ್ಭದಲ್ಲಿ ಸಮೇತ ನಾನೇನ್ ಹೇಳ್ತೀನಿ ಅಂತಂದ್ರೆ, ವಯಸ್ಸಾದವರು ಅಷ್ಟೇ, ದೊಡ್ಡವರು ಅಷ್ಟೇ, ಮನೋಬಲವನ್ನ ನೀವು ಕಾಪಾಡ್ಕೋಬೇಕಾಗುತ್ತೆ. ಜೊತೆಗೆ ಸಾಧ್ಯವಾದಷ್ಟು ಮಂತ್ರಗಳ ಪಠಣೆಯನ್ನು ಮಾಡಿ, ಜೊತೆಗೆ ನಮ್ಮ ಸನಾತನ ಧರ್ಮದ ಜನ್ಮ, ಪೂರ್ವಜನ್ಮ ಅಥವಾ ಪ್ರಾರಬ್ಧ ಕರ್ಮಗಳು, ಈ ಜನ್ಮದಲ್ಲಿ ನನಗೆ ಯಾಕೆ ಸಮಸ್ಯೆಗಳು ಬರ್ತಾ ಇದೆ, ಇದರೆಲ್ಲದರ ವಿಡಿಯೋಗಳನ್ನ ಸಮೇತ ನಾನು ವಿಡಿಯೋಗಳನ್ನ ಮಾಡಿ ಹಾಕಿದ್ದೀನಿ. ಇಂಥ ವಿಡಿಯೋಗಳನ್ನ ನೋಡ್ಕೊಂಡು ನಿಮ್ಮ ನಿಮ್ಮ ಹಿರಿಯರಿಗೆ ಆ ಒಂದು ಗೌರವವನ್ನು ಕೊಟ್ಕೊಂಡು, ಜೊತೆಗೆ ನಿಮ್ಮ ಹಿರಿಯರ ಆಶೀರ್ವಾದ, ಪೂರ್ವಿಕರ ಆಶೀರ್ವಾದ, ದೈವದ ಆಶೀರ್ವಾದ ಪಡೆದುಕೊಂಡು ನೀವು ಇದರಿಂದ ಒಂದು ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿ ಅಥವಾ ಮದ್ದಿಡು ಕ್ರಿಯೆಯಿಂದ ಹೊರಗಡೆ ಬರ್ಬೇಕು. ಯಾಕೆಂದ್ರೆ ಆ ದೇಹವೇ ಓವರ್ ಆಲ್ ಆಗಿ ನಮ್ಮ ದೇಹ ಎಪ್ಪತ್ತು ಭಾಗ ನೀರಿನಿಂದ ಕೂಡಿದೆ, ಎಪ್ಪತ್ತು ಭಾಗ ಅಂದ್ರೆ ರಕ್ತದಿಂದನೇ ಕೂಡಿದೆ. ಆ ಎಪ್ಪತ್ತು ಭಾಗದಲ್ಲಿ ಆ ನಕಾರಾತ್ಮಕ ಶಕ್ತಿಗಳು ನಮ್ಮ ದೇಹದಲ್ಲಿ ಒಂದು ವಾಯುತತ್ವದ ರೂಪದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ನಮ್ಮ ದೇಹ ಓವರ್ ಆಲ್ ಆಗಿ ಕಲುಷಿತವಾಗಿರುತ್ತೆ. ಆ ಕಲುಷಿತವಾಗಿರುವಂತಹ ದೇಹ ಏನಾಗುತ್ತೆ, ಇನ್ನಷ್ಟು ಕಲುಷಿತವಾಗುತ್ತೆ ಅಮಾವಾಸ್ಯೆ ಹುಣ್ಣಿಮೆಯ ದಿನಗಳಲ್ಲಿ. ಹಾಗಾಗಿ ನಾವು ಮಂತ್ರಗಳ ಜಪವನ್ನು ಮಾಡ್ಕೊಂಡು ಈ ಪರಿಹಾರವನ್ನ ಅಂದ್ರೆ ಆಯಾ ಸಮಯಕ್ಕೆ ಸರಿಯಾದ ಸಮಯಕ್ಕೆ ನೀವು ಮಂತ್ರಗಳನ್ನ ಪಠನೆ ಮಾಡ್ಕೊಂಡು ಅಥವಾ ಹೋಮ ಹವನಗಳ ಮುಖಾಂತರ ಹೊರಗಡೆ ಬನ್ನಿ ಅಂತ ಹೇಳ್ತೀನಿ ಪ್ರಿಯಕ್ಷಕರೇ. ಯಾರಾದ್ರೂ ನನ್ನ ಚಾನೆಲ್ನ ಮೊದಲನೇ ಬಾರಿಗೆ ನೋಡ್ತೀರಿ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಂಡ್ ಎಗೇನ್ ಬಂದು ಇಂತಹ ಸಂದರ್ಭದಲ್ಲಿ ಮಾನಸಿಕ ಖಿನ್ನತೆ, ತಲೆನೋವು, ಮೈನೋವು, ಕಿವಿ ಕೇಳ್ದಂಗಾಗೋದು, ಕಣ್ ಮಂಜಾಗೋದು ಅವೆಲ್ಲ ಆಗುತ್ತೆ. ಯಾವುದಕ್ಕೂ ಭಯ ಪಡದೆ ನೀವು ಆ ಏನು ಸಕಾರಾತ್ಮಕದ ಯೋಚನೆಯಿಂದ ಮುಂದುವರಿಯಿರಿ ಅಂತ ಹೇಳ್ತೀನಿ. ಹಾಗೇನೇ ಯಾರಿಗಾದ್ರೂ ಇದರ ಬಗ್ಗೆ ಆ ವೈಯಕ್ತಿಕ ವಿಚಾರವಾಗಿ ಅಪಾಯಿಂಟ್ಮೆಂಟ್ ಬೇಕು ಅಂತಿದ್ರೆ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ WhatsApp ನಂಬರ್ ಬಂದು seven zero one nine eight zero six five nine ಫೈವ್ಗೆ ನೀವು WhatsApp ಮುಖಾಂತರ ಮೆಸೇಜ್ ಮಾಡಿ ಆ ನಂತರ ನೀವು ಕನ್ಸಲ್ಟೇಷನ್ ತಗೋಬಹುದು ಅಂತ ಹೇಳ್ತೀನಿ. ನಾನು ಈಚ್ ಅಂಡ್ ಎವ್ರಿ ಪರ್ಸನ್ಗೂ ಅದರದೇ ಆದಂತಹ ಮಿನಿಮಮ್ ಚಾರ್ಜಸ್ ಇರುತ್ತೆ, ಅದನ್ನ ಆನ್ಲೈನ್ ಅಲ್ಲಿ ಪೇ ಮಾಡಿ ಆ ನಂತರ ಕನ್ಸಲ್ಟೇಷನ್ ತಗೊಳ್ಳಿ ಅಂತ ಹೇಳ್ತೀನಿ. So once again thank you. ನಮಸ್ತೆ ಪ್ರಿಯ ವೀಕ್ಷಕರೇ.